ಈ ಸರ್ಕಾರದ ಉಚಿತ ಸೌಲಭ್ಯಗಳೆಲ್ಲ ಬರ್ತಾ ಇದೆಯಾ? ಕೊಡೋದು ಒಳ್ಳೇದಾ?
ಒಳ್ಳೆಯದೇ.
ಅಂದರೆ ಇವಾಗ ಸರ್ಕಾರದ ಉಚಿತ ಸೌಲಭ್ಯಗಳನ್ನೆಲ್ಲ ಎಲ್ಲಿಂದ ಬರುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಸೆಂಟ್ರಲ್ಲಿಂದ ಬರುತ್ತೆ.
ಸರ್ಕಾರದ ಉಚಿತ ಸೌಲಭ್ಯಗಳು ಸೆಂಟರಿಂದ ಬರುತ್ತೆ ಅನ್ಸುತ್ತಾ?
ಹೌದು,
ರೈಟ್. ಅವಾಗ ಸೆಂಟರ್ಗೆ ಎಲ್ಲಿಂದ ದುಡ್ಡು ಬರುತ್ತೆ?
ಸೆಂಟ್ರಿಂದ ಸೆಂಟ್ರಲ್ಗೆ ಎಲ್ಲಿಂದ ನಮ್ಮದೇ ಟ್ಯಾಕ್ಸ್ ಹೋಗುತ್ತೆ.
ನಮ್ಮ ಟ್ಯಾಕ್ಸ್ ದುಡ್ಡೆಲ್ಲ ಈ ಉಚಿತ ಸೌಲಭ್ಯಗಳಿಗೆ ಕೊಟ್ಟುಬಿಟ್ರೆ ಅಭಿವೃದ್ಧಿ ಆಗುತ್ತಾ?
ಅಭಿವೃದ್ಧಿ ಮಾಡಬೇಕು ಸರ್ಕಾರ ಅನ್ನೋದ್ಮೇಲೆ. ಈಗ ಸ ನಮ್ಮದು ರಾಜ್ಯದ ಸರ್ಕಾರ ಐತೆ, ಸಿ ಮುಖ್ಯಮಂತ್ರಿಗಳು ಸಿ ಎಂ ಸಿದ್ದರಾಮಯ್ಯನೇ ಆಗಿರಲಿ, ಬೇರೆ ಶಾಸಕರೇ ಆಗಿರಲಿ, ಅವ್ರವ್ರ ಕ್ಷೇತ್ರಕ್ಕೆ ಅವ್ರವ್ರ ಅಭಿವೃದ್ಧಿ ಮಾಡಲೇಬೇಕು,
ಹಾಂ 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 ಅಭಿವೃದ್ಧಿ ಕಾಸು ಬೇಕಲ್ಲ, ಎಲ್ಲ ಉಚಿತ ಸೌಲಭ್ಯಗಳಿಗೆ ಕಾಸು ಹೋಗ್ಬಿಟ್ರೆ ಅಭಿವೃದ್ಧಿ ಎಲ್ಲಿಂದ ಆಗುತ್ತೆ?
ಮಾಡಬೇಕು ಸರ್. ಸರ್ಕಾರ ಅಂದಮೇಲೆ ಎಲ್ಲ ಪ್ರತಿಯೊಂದು ಮಾಡಲೇಬೇಕಾಗುತ್ತೆ.
ಅಂದರೆ ಹೆಂಗೆ ಮಾಡ್ತಾರೆ? ಕಾಸಿಲ್ಲ ಅಂದರೆ ಹೆಂಗೆ ಅಭಿವೃದ್ಧಿ ಮಾಡ್ತಾರೆ?
ಕಾಸು ನಮ್ಮ ಭಾರತ ದೇಶದಲ್ಲಿ ಕಾಸಿಲ್ಲ ಅಂದರೆ ಅದು ನಂಬೋಕ್ಕೆ ಆಗಲ್ವಲ್ಲ.
ಹಾಂ, ಕಾಸಿದೆ ಅಂತೀರಾ ಜಾಸ್ತಿ?
ಹಾಂ ಐತೆ,
ಭಾರತ ದೇಶದಲ್ಲಿ ಕಾಸಿದೆ ಅಂದಮೇಲೆ ಫ್ರೀಯಾಗಿ ಯಾಕೆ ಕೊಡಬೇಕು?
ದುಡಿಯೋರು ಇದ್ದಾರೆ, ದುಡಿಮೆ ಇಲ್ಲದೆ ಇರೋರು ಇದ್ದಾರೆ, ಅಂಗವಿಕಲರು ಇದ್ದಾರೆ, ಅವ್ರಿಗೆಲ್ಲ ಸೌಲಭ್ಯ ಮಾಡಿಕೊಡ್ಬೇಕು.
ಹಾಂ, ಬಡವರಿಗೆ ಅಂಗವಿಕಲರಿಗೆ ಕೊಟ್ಟಿದ್ರೆ ಒಳ್ಳೇದಾಗ್ತಾ ಇತ್ತು. ಆದರೆ ಇದು ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಅಂದರೆ ಬಡ ಬಡವರಿಗೆ, ಸಾಹುಕಾರರಿಗೆ. ಇವಾಗ ಬಸ್ಸಲ್ಲಿ ಯಾರು ಬೇಕಾದರೂ ಓಡಾಡ್ಬೋದು, ಹೆಂಗಸರು, ಕಾಸು ಇರಲಿ ಇಲ್ದಿರೋ ಹೋಗಲಿ, ಅದು ಒಳ್ಳೇದಂತೀರಾ?
ಹೌದು, ಒಳ್ಳೇದೆ.
ಹಾಂ, ರೈಟ್. ಈಗ ನೆಕ್ಸ್ಟ್ ಕೇಂದ್ರ ಚುನಾವಣೆ ಬರ್ತಾ ಇದೆ, ಮೋದಿ ವರ್ಸಸ್ ಇಪ್ಪತ್ತೆಂಟು ಪಕ್ಷ. ಯಾರು ಬಂದರೆ ಒಳ್ಳೇದು ಅನ್ಸುತ್ತೆ ನಿಮಗೆ?
ಯಾರಾದರೂ ಬರಲಿ, ಕಾಂಗ್ರೆಸ್ ಬರಲಿ, ಬಿ ಜೆ ಪಿ ಬರಲಿ, ಅಥವಾ ನಮ್ಮ ರಾಜ್ಯದ ಪಕ್ಷ ಜೆ ಡಿ ಎಸ್ಸೇ ಬರಲಿ, ಯಾರಾದರೂ ಬರಲಿ, ಆದರೆ ನಮ್ಮ ದೇಶದ ಜನಕ್ಕೆ ಒಳ್ಳೇದಾಗಬೇಕು.
ಹಾಂ, ಯಾರು ಬಂದರೆ ಒಳ್ಳೇದಾಗುತ್ತೆ ಅಂತ ಪ್ರಶ್ನೆ.
ಈಗ ಸದ್ಯಕ್ಕೆ ಬ ರಾಹುಲ್ ಗಾಂಧಿನೇ ಬರಬೇಕು.
ರಾಹುಲ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟೇ ಅಲ್ಲ ಅಂತ, ಅಂದರೆ ಅವರಲ್ಲೇ ಡಿ
ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರಾದರೂ ಆಗಲಿ, ಕಾಂಗ್ರೆಸ್ ಬಂದರೆ ಒಳ್ಳೇದಾಗುತ್ತೆ.
ಹಾಂ, ಒಟ್ನಲ್ಲಿ ಕಾಂಗ್ರೆಸ್ ಬಂದರೆ ಒಳ್ಳೇದಾಗುತ್ತೆ. ಅಂದರೆ ಇವಾಗ ರಾಹುಲ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆದರೆ ಏನು ಮಾಡಬಹುದು ದೇಶಕ್ಕೆ ಅಂತ ನಿಮ್ಗೆ ಅನ್ಸುತ್ತೆ?
ಅದು ಏನು ಮಾಡ್ತಾರೋ, ದೇಶಕ್ಕೆ ಒಳ್ಳೇದು ಮಾಡ್ತಾರೋ ಅಥವಾ ನಮಗೂ ಹಾಳು ಮಾಡ್ತಾರೋ ಅದು ಗೊತ್ತಿಲ್ಲ.
ಆದರೆ
ಪ್ರೆಸೆಂಟ್ ಅವ್ರು ಬ ಕಾಂಗ್ರೆಸ್ ಸರ್ಕಾರ ಬಂದರೆ ದೇಶಕ್ಕೆ ಒಳ್ಳೇದಾಗುತ್ತೆ.
ಅಲ್ಲ, ಇವಾಗ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟಿಂದ ನಿಮ್ಗೆ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಇವ್ರು ಬಂದರೆ ನಮ್ಗೆ ಇದನ್ನು ಮಾಡ್ತಾರೆ, ಅವ್ರು ಬಂದರೆ ಇದನ್ನು ಮಾಡ್ತಾರೆ ಅಂತ. ರಾಹುಲ್ ಗಾಂಧಿ ಅವ್ರು ಬಂದರೆ ಏನು ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಏನೋ ಒಂದು ಮಾಡ್ತಾರೆ, ಜನಕ್ಕೆ ಸೌಲಭ್ಯ ಮಾಡಿಕೊಡ್ತಾರೆ.
ಅಂದರೆ ಅರವತ್ತು ವರ್ಷ ಕಾಂಗ್ರೆಸ್ ಇತ್ತು, ಏನು ಮಾಡಿಲ್ಲ ಅಂತ ಜನ ಅಂತಾರೆ, ನಿಮ್ಗೇನು ಅನ್ಸುತ್ತೆ?
ಮಾಡಿಲ್ಲ, ಈಗ ಮಾಡಿರೋದು ಯಾರ ಕಣ್ಣಿಗೂ ಕಾಣಿಸಲ್ಲ.
ಅಲ್ಲ, ಮಾಡಿದರೆ ಕಣ್ಣಿಗೆ ಕಾಣಿಸುತ್ತಲ್ಲ. ಇವಾಗ ಫ್ಲೈಓವರ್ ಕಟ್ಟಿದ್ರೆ ಫ್ಲೈಓವರ್ ಕಾಣಿಸುತ್ತೆ ಕಣ್ಣಿಗೆ, ಆದರೆ ಅರವತ್ತು ವರ್ಷ ಏನು ಮಾಡಿಲ್ಲ ಅಂತ ಜನ ಹೇಳ್ತಾರೆ ಕಾಂಗ್ರೆಸ್, ಏನು ಅನ್ಸುತ್ತೆ?
ಹೇಳ್ತಾರೆ, ಮಾಡೋರಲ್ಲ ಎಲ್ಲ ಕಡೆಯಿಂದ, ಯಾರು ಏನು ಮಾಡೋರೆ, ಯಾರು ಏನು ಮಾಡಿಲ್ಲ ಅಂತ ಜನಗಳ ಕಣ್ಮುಂದೆ ಐತೆ. ಅದನ್ನು ಮುಂದೆ ಮಡ್ಕೊಂಡು ಮುಂದೆ ಯಾರಿಗೆ ಆಗಲಿ ಅವರು ಒಂದು ಸರ್ಕಾರ ಮಾಡೋಕ್ಕೆ ಸೌಲಭ್ಯ ಮಾಡಿಕೊಡ್ಬೇಕು ಅಂತ ನಮ್ಮ ಭಾರತ ದೇಶದ ಜನಕ್ಕೆ ನಾವು ಕೇಳ್ಕೊಳ್ತೀವಿ.
ರೈಟ್. ಇವಾಗ ಮೋದಿ ಅವರು ಇನ್ನೂ ಜಾಸ್ತಿ ಕೆಲಸ ಮಾಡಬೇಕಾಗಿತ್ತು ಅನ್ಸತ್ತಾ?
ಮಾಡಲೇಬೇಕಾಗುತ್ತೆ.
ಅಂದರೆ ಏನೇನು ಮಾಡಬೇಕಾಗಿತ್ತು ಇನ್ನ ಅಂತ?
ಏನು ಮಾ ಏನೇನು ಮಾಡಬೇಕಂತ ಅವ್ರಿಗೆ ಗೊತ್ತೈತೆ, ನಾವೇನು ಹೇಳಂಗೂ ಇಲ್ವಲ್ಲ.
ಹಾಂ, ಅಲ್ಲ, ಅಂದರೆ ನಾವೊಬ್ರು ಪ್ರಜೆಯಾಗಿ ನಾವು ಕೇಳಬೇಕಲ್ಲ ಪ್ರಧಾನಮಂತ್ರಿಗಳಿಗೆ, ರೀ ಇದನ್ನ ಮಾಡ್ರಿ ಅಂತ, ಏನು ಕೇಳ್ಬೋದು ಆ ಥರದ್ದು ಇವಾಗ?
ಏ ಕೇಳೋಕ್ಕಲ್ಲಿ ನಮಗೆ ಹಕ್ಕು ಕೊಟ್ಟರೆ ತಾನೇ ಕೇಳೋದು ನಾವು.
ಹಾಂ,
ನಮಗೆ ಹಕ್ಕು ಕೊಟ್ಟಿಲ್ವಲ್ಲ ಕೇಳೋಕ್ಕೆ.
ಅಲ್ಲ, ಹಕ್ಕು ಕೊಟ್ಟರೆ ಏನು ಕೇಳ್ತಾ ಇದ್ರಿ?
ನಾವೆಲ್ಲ ಕಡೆದಾದ್ರು ಕೇಳ್ತಾ ಇದ್ವಿ, ಈಗ ನಮ್ಗೆ ಹಕ್ಕಿಲ್ಲ ಕೇಳೋಕ್ಕೆ, ಅದಕ್ಕೆ ನಾವೇನು ಕೇಳೋಕ್ಕೆ ಮುಂದೆ ಹೋಗ್ತಾ ಇಲ್ಲ ಅಷ್ಟೆ.
ಹಾಂ, ಅಂದರೆ ಇವಾಗ ಇನ್ನೊಂದು ಐದು ಕೆ ಜಿ ಅಕ್ಕಿ ಎಕ್ಸ್ಟ್ರಾ ಕೊಡಿ, ಅಥವಾ ಇನ್ನೊಂದು ಮೂರು ಸಾವಿರ ರೂಪಾಯಿ ಜಾಸ್ತಿ ಕೊಡಿ, ಆ ಥರ ಏನಾದರೂ ಒಂದು ಬೇಡಿಕೆ ಇರಬೇಕಲ್ಲ.
ಇರಬೇಕು, ಅಕ್ಕಿ ಕೊಟ್ರು ಅಷ್ಟೇ, ಕಾಸು ಕೊಟ್ರು ಅಷ್ಟೇ.